ಶಿವರಾತ್ರಿಯ ದಿನವೇ ಭೀಕರ ಅಪಘಾತಕ್ಕೆ 5 ಮಂದಿ ಬಲಿಯಾಗಿರುವಂತಹ ಘಟನೆ ನೆಲಮಂಗಲದ ನವಯುಗ ಟೋಲ್ ಬಳಿ ನಡೆದಿದೆ. ಶಿವರಾತ್ರಿಯ ದಿನವೇ ಭೀಕರ ಅಪಘಾತಕ್ಕೆ 5 ಮಂದಿ ಬಲಿಯಾಗಿದ್ದಾರೆ. ನೆಲಮಂಗಲದ ನವಯುಗ ಟೋಲ್ ಬಳಿ ನಡೆದಂತಹ ಅಪಘಾತ ಇದಾಗಿದೆ. ಡಿವೈಡರ್ ಹಾರಿ ಬಸ್ಗೆ ಟಾಟಾ ಇಂಡಿಕಾ ಕಾರು ಡಿಕ್ಕಿ ಆಗಿರುವಂತದ್ದು. ಕಾರ್ನಲ್ಲಿದ್ದಂತಹ ಐವರು ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕೆಎಸ್ಆರ್ಟಿಸಿ ಡ್ರೈವರ್, ಕಂಡಕ್ಟರ್ಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ದುರ್ಗಾಪ್ರಸಾದ್, ಕೇಶವ್, ಲಲಿತ್, ಹರ್ಷಿತ್ ಮತ್ತು ನಿಖಿತ್ ಸಾವನ್ನಪ್ಪಿರುವಂತಹ ಯುವಕರಾಗಿದ್ದಾರೆ. ಮೃತ ಯುವಕರೆಲ್ಲರೂ ಕೂಡ ದೊಡ್ಡಬಳ್ಳಾಪುರದ ಮೂಲದವರಾಗಿದ್ದಾರೆ. ತುಮಕೂರು ಕಡೆಯಿಂದ ಬೆಂಗಳೂರಿಗೆ ಬರ್ತಿದ್ದಂತಹ ಕಾರು ಇದಾಗಿತ್ತು. ಜಿಂದಾಲ್ ಆಸ್ಪತ್ರೆಯ ಬಳಿ ಡಿವೈಡರ್ ಹಾರಿದ ಕಾರು ಬಸ್ನಲ್ಲಿದ್ದಂತಹ 42 ಪ್ರಯಾಣಿಕರು ಅಪಾಯದಿಂದ ಬಚಾವಾಗಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ನಲ್ಲಿದ್ದಂತಹ ಪ್ರಯಾಣಿಕರು, ಆದರೆ ಕಂಡಕ್ಟರ್ ಮತ್ತು ಡ್ರೈವರ್ಗೆ ಸಣ್ಣ ಪುಟ್ಟ ಗಾಯಗಳಾಗಿರುವಂಥದ್ದು. ಭೀಕರವಾದಂತಹ ಅಪಘಾತದಲ್ಲಿ 5 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ನೆಲಮಂಗಲದ ನವಯುಗ ಟೋಲ್ ಬಳಿ ನಡೆದಿರುವಂಥದ್ದು. ಕೆಎಸ್ಆರ್ಟಿಸಿ ಬಸ್ ಮತ್ತು ಇನ್ನು ಕಾರ್, ಟಾಟಾ ಇಂಡಿಕಾ ಕಾರ್ ನಡುವೆ ಡಿಕ್ಕಿಯಾಗಿರುವಂಥದ್ದು. ಇನ್ನು ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ದುರ್ಗಾ ಪ್ರಸಾದ್, ಕೇಶವ್, ಲಲಿತ್, ಹರ್ಷಿತ್ ಮತ್ತು ನಿಖಿತ್ ಎನ್ನುವಂತಹ ಯುವಕರು ಸಾವನ್ನಪ್ಪಿದ್ದಾರೆ. ಮೃತ ಯುವಕರೆಲ್ಲರೂ ಕೂಡ ದೊಡ್ಡಬಳ್ಳಾಪುರದ ಮೂಲದವರಾಗಿದ್ದಾರೆ ಎನ್ನಲಾಗ್ತಾ ಇದೆ. ತುಮಕೂರು ಕಡೆಯಿಂದ ಬೆಂಗಳೂರಿಗೆ ಬರ್ತಿದ್ದಂತಹ ಕಾರು ಜಿಂದಾಲ್ ಆಸ್ಪತ್ರೆಯ ಬಳಿ ಡಿವೈಡರ್ ಹಾರಿರುವಂಥದ್ದು. ಹೀಗಾಗಿ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ 5 ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಮತ್ತು ಡ್ರೈವರ್ಗೆ ಸಣ್ಣ ಪುಟ್ಟ ಗಾಯಗಳಾಗಿರುವಂಥದ್ದು. ಅವರನ್ನು ಕೂಡ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಹಾಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇರುವಂಥದ್ದು. ಇನ್ನು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ 42 ಮಂದಿ ಪ್ರಯಾಣಿಕರು ಅಪಾಯದಿಂದ ಜಸ್ಟ್ ಮಿಸ್ ಆಗಿದ್ದಾರೆ ಅಂತಾನೆ ಹೇಳ್ಬಹುದು.
ತುಮಕೂರು ಕಡೆಯಿಂದ ಬರ್ತಕ್ಕಂಥ ಒಂದು ಕಾರು ಈ ಮೀಡಿಯನನ್ನು ದಾಟಿ ಹೋಗಿ ಬೆಂಗಳೂರಿಂದ ತುಮಕೂರು ಕಡೆ ಹೋಗ್ತಾ ಇರ್ತಕ್ಕಂಥ ಒಂದು ಬಸ್ಸಿಗೆ ಮುಖಾಮುಖಿಯಾಗಿ ಇದು ಅಪಘಾತ ಆಗಿದೆ. ಬೇಸಿಕಲಿ ಅಂದರೆ ಪ್ರೈಮರಿ ಅದು ಆ ಥರ ಅಂತ ಗೊತ್ತಾಗಿದೆ. ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಪ್ರಾಥಮಿಕ ಇನ್ಫಾರ್ಮೇಷನ್ ಪ್ರಕಾರ ಒಟ್ಟು 4 ಜನ ಡೆತ್ ಆಗಿದ್ದಾರೆ, ಒಬ್ಬರು ಇಂಜೂರ್ಡ್ ಇದ್ದಾರೆ ಅಂತ ಗೊತ್ತಾಗಿದೆ. ಅವ್ರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಮುಂದೆ ತನಿಖೆ ಮುಂದುವರಿತದೆ.
ಕಾರಿಂದ ರ್ಯಾಶ್ ಡ್ರೈವ್
ಅದು ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಗೊತ್ತಾಗ್ತದೆ. ಸೊ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಎಲ್ಲಿಂದ ಎಲ್ಲಿಗೆ ಹೋಗ್ತಿತ್ತು ಅಂತ ಸರ್?
ಅದು ಇನ್ನೂ ಅವ್ರನ್ನ ಹೋಗಿ ಮಾತಾಡಿಸ್ಬೇಕು. ಅಂದರೆ ಈಗ ನಾವು ನೋಡೋ ಮಟ್ಟಿಗೆ ಗೊತ್ತಾಗ್ತದೆ, ತುಮಕೂರಿಂದ ಬೆಂಗಳೂರು ಕಡೆ ಕಾರ್ ಹೋಗ್ತಾ ಇತ್ತು, ಬಸ್ ಬೆಂಗಳೂರಿಂದ ತುಮಕೂರು ಕಡೆ ಹೋಗ್ತಾ ಇತ್ತು ಅಂತ.
ಇಲ್ಲ, ಸತ್ತವ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್?
ಇನ್ನೂ ಮಾಹಿತಿ ಸಿಕ್ಕಿಲ್ಲ. ತುಮಕೂರು ಕಡೆಯಿಂದ ಬರ್ತಕ್ಕಂಥ ಒಂದು ಕಾರು ಈ ಮೀಡಿಯನನ್ನು ದಾಟಿ ಹೋಗಿ ಬೆಂಗಳೂರಿಂದ ತುಮಕೂರು ಕಡೆ ಹೋಗ್ತಾ ಇರ್ತಕ್ಕಂಥ ಒಂದು ಬಸ್ಸಿಗೆ ಮುಖಾಮುಖಿಯಾಗಿ ಇದು ಅಪಘಾತ ಆಗಿದೆ. ಬೇಸಿಕಲಿ ಅಂದರೆ ಪ್ರೈಮರಿ ಅದು ಆ ಥರ ಅಂತ ಗೊತ್ತಾಗಿದೆ. ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಪ್ರಾಥಮಿಕ ಇನ್ಫಾರ್ಮೇಷನ್ ಪ್ರಕಾರ ಒಟ್ಟು 4 ಜನ ಡೆತ್ ಆಗಿದ್ದಾರೆ, ಒಬ್ಬರು ಇಂಜೂರ್ಡ್ ಇದ್ದಾರೆ ಅಂತ ಗೊತ್ತಾಗಿದೆ. ಅವ್ರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಮುಂದೆ ತನಿಖೆ ಮುಂದುವರಿತದೆ. ಈಗ
ಕಾರಿನ ರ್ಯಾಶ್ ಡ್ರೈವ್ ಅಂತ ಗೊತ್ತಾಗುತ್ತೆ.
ಅದು ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಗೊತ್ತಾಗ್ತದೆ. ಸೊ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲ ಪರಿಶೀಲನೆ.